ಹಾಯ್ ಎಲ್ಲರಿಗೂ ನಮಸ್ಕಾರ. Shilpa's Twisted Recipes ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ ಇವತ್ತಿನ ರೆಸಿಪಿ ಏನಂತ ಹೇಳಿ ನೋಡೋಣಂತ. ಇವತ್ತಿನ ರೆಸಿಪಿ ನೋಡ್ರಿ, ಉತ್ತರ ಕರ್ನಾಟಕದ ಸ್ಪೆಷಲ್ ತಾಳಸಿದ ಬದ್ನಿಕಾಯಿ ಫ್ರೈ ಅಂತಲೂ ಹೇಳಬಹುದು. ಸಿಂಪಲ್ಲಾಗಿ ಒಂದು 5 ನಿಮಿಷದಾಗ ನಮಗೆ ರೊಟ್ಟಿ ಚಪಾತಿಗೆ ಅಥವಾ ಅನ್ನಕ್ಕೆ ಅಥವಾ ದೇವ್ರ ನೈವೇದ್ಯಕ್ಕೆ ಸಿಂಪಲ್ಲಾಗಿ ಒಂದು ಬದ್ನಿಕಾಯಿ ಪಲ್ಯ ಬೇಕಂದಾಗ ನಾವು ಹಿಂಗೆ ಪಲ್ಯನ ಮಾಡ್ಕೋತೀವಿ. ಅಗದಿ ಸಿಂಪಲ್ಲಾಗಿ ಬರೀ 5 ನಿಮಿಷದಾಗ ಹೆಚ್ಚು ಮಸಾಲೆ ಏನೂ ಇಲ್ಲಾರ್ದಂಗೆ ಜಸ್ಟ್ ಒಂದು ಉಪ್ಪು ಖಾರದೊಳಗೆ ಮಾಡುವಂಥ ಬದ್ನಿಕಾಯಿ ಪಲ್ಯ. ಸೊ ನೋಡ್ರಿ, ಇಲ್ಲೇ ನಾನು ಒಲೆ ಮೇಲೆ ಹಂಚಿಟ್ಕೊಂಡಿನಿ. ಇದು ರೊಟ್ಟಿ ಹಂಚು, ಇದು ಕಬ್ಬಿಣದ ಹಂಚು. ಜೋಳದ ರೊಟ್ಟಿ ಮಾಡೋಕಂತ ಹೇಳಿ ಯೂಸ್ ಮಾಡ್ತೀವಿ. ಜೋಳದ ರೊಟ್ಟಿ ತಟ್ಟೆ ಆದಮೇಲೆ ಈ ಹಂಚೊಳಗೆ ಪಲ್ಯ ಮಾಡೋದು ರುಚಿನೇ ಬೇರೆ. ಆದರೆ ಈಗ ನಾನು ಜೋಳದ ರೊಟ್ಟಿ ಏನು ತಟ್ಟಿಲ್ಲ, ನಿಮಗೆ ತೋರ್ಸೋಕ್ಕೋಸ್ಕರ ಜಸ್ಟ್ ನಾನು ರೊಟ್ಟಿ ಹಂಚಿಟ್ಟು ಅದ್ರೊಳಗೆ ಪಲ್ಯನ ಮಾಡ್ಕೊಳಕತ್ತೀನಿ. ಸೊ ನೋಡ್ರಿ, ಈಗ ಒಲೆ ಹಚ್ಕೊಂಡು ಹಂಚು ಸ್ವಲ್ಪ ಕಾಯಿ ಮಟ್ಟ ವೇಟ್ ಮಾಡಬೇಕು. ಹಂಚು ಕಾದಾದಮೇಲೆ ಇದಕ್ಕೆ ಒಂದು 4ರಿಂದ 5 ಚಮಚದಷ್ಟು ನಾನು ರಿಫೈನ್ಡ್ ಆಯಿಲ್ನ ಹಾಕಾಕತ್ತೀನಿ. ರಿಫೈನ್ಡ್ ಆಯಿಲ್ ಹಾಕಿದಾದಮೇಲೆ ನೋಡ್ರಿ, ಎಣ್ಣೆ ಚಲೋ ತೆಂಗ ಕಾಯಬೇಕು. ಕಾದಾದಮೇಲೆ ನಾವು ಉಳ್ಳಾಗಡ್ಡಿನ ಹಾಕಬೇಕು. ನೋಡ್ರಿ, ಎಣ್ಣೆ ಚಲೋ ತೆಂಗ ಕಾದದ. ಎಣ್ಣೆ ಕಾದ್ಮೇಲೆ ಈಗ ನಾವು ಉದ್ದಗೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಉಳ್ಳಾಗಡ್ಡಿನ ಹಾಕ್ಕೊಳಕತ್ತೀನಿ ಇಲ್ಲೇ. ಸೊ ಉಳ್ಳಾಗಡ್ಡಿ ನೋಡ್ರಿ, ಒಂದು 4 ಸಣ್ಣ ಉಳ್ಳಾಗಡ್ಡಿನ ನಾನು ಕಟ್ ಮಾಡಿ ಹಾಕ್ಕೊಳತ್ತೀನಿ. ಉಳ್ಳಾಗಡ್ಡಿ ಅಷ್ಟೇ ಇಷ್ಟ ಅಂತಲ್ಲ, ನಿಮ್ಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋರಿ. ಎಷ್ಟು ಉಳ್ಳಾಗಡ್ಡಿ ಹಾಕೋತೀವಿ ಅಷ್ಟು ರುಚಿನೂ ಚಲೋ ಬರ್ತದ ಪಲ್ಯ. ನಿಮಗೆ ಇಷ್ಟ ಇಲ್ಲ ಅಂದ್ರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಕಮ್ಮಿ ನೋಡಿ ಹಾಕೋಬಹುದು. ಸೊ ಈಗ ನೋಡ್ರಿ, ಹಾಕಾದ್ಮೇಲೆ ಜಸ್ಟ್ ಒಂದು 30 ಸೆಕೆಂಡ್ಸ್ ಅಷ್ಟೇ ಇದನ್ನು ಫ್ರೈ ಮಾಡೋದು. ಹೆಚ್ಚಿಗೆ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಕುರುಕುರು ಅಂತಿರ್ಬೇಕು, ಅಂದ್ರೆ ಮಾತ್ರ ಭಾಳ ರುಚಿ ಬರ್ತದೆ ಪಲ್ಯ. ಪೂರ್ತಿ ಮೆತ್ತಗಾಗುವಂಗೆ ಇದನ್ನು ಹುರ್ಕೋಬ್ಯಾಡ್ರಿ. ಜಸ್ಟ್ ಹಂಗೆ ಒಂದು 30 ಸೆಕೆಂಡ್ಸ್ ಹಿಂಗೆ ಕೈ ಆಡಿಸ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಇನ್ನೇನು ಫ್ರೈ ಆದವು ಅನ್ನೋತನ ಅಂತಂದ್ರೆ ನೆಕ್ಸ್ಟ್ ನಾವು ಇದಕ್ಕೆ ಕರಿಬೇವನ್ನ ಹಾಕಬೇಕಾಗ್ತದೆ. ಸೊ ನೋಡಿರಿ, ಈಗ ಉಳ್ಳಾಗಡ್ಡಿ ಫ್ರೈ ಆಗ್ಯಾವು. ಫ್ರೈ ಆದಮೇಲೆ ನೋಡಿರಿ, ಈಗ ನಾವು ಇದಕ್ಕೆ ಕರಿಬೇವು ಹಾಕೋಬೇಕು. ಒಂದು 3 ಕಡ್ಡಿ ಅಷ್ಟು ಕರಿಬೇವನ್ನ ಹಾಕ್ಕೊಳಕತ್ತೀನಿ. ಕ್ವಾಂಟಿಟಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿನ ಹಾಕ್ಕೊಳ್ರಿ, ಅಷ್ಟೇ ಇಷ್ಟ ಅಂತ ಏನಿಲ್ಲ. ಸೊ ಉಳ್ಳಾಗಡ್ಡಿ ಆದಷ್ಟು ಕೆಂಪಗೆ ಬ್ರೌನ್ ಅಥವಾ ಬ್ರೌನ್ ಕಲರ್ ಹಂಗೆ ಹುರಿಲಾರ್ದಂಗೆ ಜಸ್ಟ್ ಒಂದು ಸ್ವಲ್ಪ ಒಂದು 30 ಸೆಕೆಂಡ್ಸ್ ಫ್ರೈ ಮಾಡಿರಿ. ಹಂಗೆ ಕರಿಬೇವು ಹಾಕೊಂಡ್ಮೇಲೆ ಅದನ್ನು ಸಹಿತ ಒಂದು 30 ಸೆಕೆಂಡ್ಸ್ ಫ್ರೈ ಮಾಡ್ಕೊಂಡ್ರೆ ಸಾಕು. ಇದಾದ ಮೇಲೆ ನಾವು ಬದ್ನಿಕಾಯಿನ ಆ್ಯಡ್ ಮಾಡಬೇಕಾಗ್ತದೆ ಇದಕ್ಕೆ. ಸೊ ನೋಡ್ಬೋದು ನೀವು, ಉಳ್ಳಾಗಡ್ಡಿ ಕರಿಬೇವು ಹಾಕ್ಕೊಂಡು ಇದನ್ನು ಎಣ್ಣೆ ಒಳಗೆ ಸ್ವಲ್ಪ ಬಾಳಸ್ಕೊಂಡು ಆದಮೇಲೆ ನಾವು ಇದಕ್ಕೆ ನೋಡ್ರಿ ಮುಳಗಾಯಿ ಅಂದ್ರೆ ನಾವು ಸಣ್ಣ ಬದ್ನಿಕಾಯಿ. ಸೊ ಬದ್ನಿಕಾಯಿನ ಹಂಗೆ ಉದ್ದಕ್ಕೆ ಕಟ್ ಮಾಡಿ ನೀರಾಗ ಹಾಕಿ ಇಟ್ಕೊಂಡಿದ್ದೆ. ಒಂದು 5-6 ಸಣ್ಣ ಬದ್ನಿಕಾಯಿನ ತೊಗೊಂಡು ನಾನು ಕಟ್ ಮಾಡಿ ಹಿಂಗೆ ಉದ್ದಕ್ಕೆ ಅವನ್ನ ನೀರಾಗ ಹಾಕಿ ಇಟ್ಕೊಂಡಿದ್ದನ್ನು ನಾನೀಗ ಇದಕ್ಕೆ ನೀರು ಬಸ್ದು ಈ ಬದ್ನಿಕಾಯಿನ ಇದು ತವಾಗ ಹಾಕೊಳಕತ್ತೀನಿ.
ಬದ್ನಿಕಾಯಿ ನೀರೊಳಗೆ ಹಾಕ್ಬೇಕ್ರಿ ಕಟ್ ಮಾಡಿದ ಮೇಲೆ, ಇಲ್ಲಾಂದ್ರೆ ಕರಗಾಕಾವು. ಡೈರೆಕ್ಟ್ ಹಾಕೊಳ್ಳೋದಿದ್ರೂ ನೀವು ಕಪ್ ಆಗೋಕ್ಕಿಂತ ಮುಂಚೆ ಹಾಕೋಬೇಕು, ಇಮಿಡಿಯೇಟ್ ಕಟ್ ಮಾಡಿ. ಇಲ್ಲಾಂದ್ರೆ ನೀರೊಳಗೆ ಸ್ವಲ್ಪ ಹೊತ್ತು ಅದನ್ನು ಬಿಟ್ಟು ಆಮೇಲೆ ಯಾವಾಗ ನೀವು ಯೂಸ್ ಮಾಡ್ತೀರೋ ಅವಾಗ ಅದನ್ನು ನೀರಿಂದ ಹೊರಗೆ ತೆಗೆದು ಹಿಂಗೆ ಯೂಸ್ ಮಾಡಬೇಕಾಗ್ತದೆ. ಅದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ತದೆ, ಬಟ್ ಆದ್ರೂ ಒಂದು ಸಲ ಹೇಳಾಕತ್ತೀನಿ, ಯಾರಿಗೆ ಗೊತ್ತು ಇರಂಗಿಲ್ಲ, ಹೊಸದಾಗಿ ಅಡ್ಗೆ ಕಲಿತಿರ್ತಾರೆ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂಥೇಳಿ. ಈಗ ನೋಡಬಹುದು ಬದ್ನಿಕಾಯಿನೂ ಸಹಿತ ಹಾಕಿ ಬದ್ನಿಕಾಯಿನೂ 1-2 ನಿಮಿಷ ಇದ್ರೊಳಗೆ ಹುರ್ಕೋಬೇಕು. ಸೊ ನೋಡಿರಿ, ಬದ್ನಿಕಾಯಿ 1-2 ನಿಮಿಷ ಚಲೋ ತಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊರಿ. ಹೈ ಫ್ಲೇಮ್ ಇಟ್ಕೋಬೇಡ್ರಿ, ಆದಷ್ಟು ಲೋ ಫ್ಲೇಮ್ನಾಗ ಈ ಪ್ರೊಸೆಸ್ನ ಮಾಡ್ಕೊಂಡ್ರೆ ಭಾಳ ಚಲೋ ಆಗ್ತದೆ ಪಲ್ಯ. ನೋಡಿರಿ, ಇದನ್ನೆಲ್ಲ ಚಲೋ ತಂಗೆ ಹುರ್ಕೊಂಡು ಆದಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೇಕು. ಒಂದು 1/4 ಚಮಚದಷ್ಟು ಉಪ್ಪನ್ನ ಹಾಕೊಳತ್ತೀನಿ. ಬದ್ನಿಕಾಯಿಗೆ ಉಪ್ಪು ಜಾಸ್ತಿ ಹಿಡಿಯಂಗಿಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ನೋಡಿ ಹಾಕ್ಕೊಳ್ರಿ. ಉಪ್ಪು ಹಾಕ್ಕೊಂಡಾದ್ಮೇಲೆ ಇದಕ್ಕೆ ನಾನು 1-2 ಚಮಚದಷ್ಟು ಇಲ್ಲೇ ಖಾರದ ಪುಡಿ ಹಾಕೊಳತ್ತೀನಿ. ಮಸಾಲೆ ಖಾರದ ಪುಡಿ ಐತಿದು. ಮಸಾಲೆ ಖಾರದ ಪುಡಿ ಹಾಕೊಳ್ಳೋದ್ರಿಂದ ನಾವು ಯಾವುದೇ ಥರದ ಹೆಚ್ಚು ಮಸಾಲೆನ ಇಲ್ಲಿ ಉಪಯೋಗಿಸೋದು ಅವಶ್ಯಕತೆ ಇರಂಗಿಲ್ಲ. ನೀವು ನಾರ್ಮಲ್ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಯೂಸ್ ಮಾಡಕತ್ತಿದ್ರಿ ಅಂತಂದ್ರೆ ನಿಮಗೆ ಬೇಕು ಮಸಾಲೆ ಅಂದ್ರೆ ಒಂದು ಸ್ವಲ್ಪ ಗರಂ ಮಸಾಲೆ, ಧನಿಯಾ ಪುಡಿನೂ ಸಹಿತ ಇಲ್ಲಿ ಆ್ಯಡ್ ಮಾಡ್ಕೋಬಹುದು. ಸೊ ನೋಡಿರಿ, ಹಾಕೊಂಡ್ಮೇಲೆ ಇದನ್ನು ಭಾಳ ಹೊತ್ತೇನು ಬಿಸಿ ಮಾಡ್ಕೊಳ್ಳೋದು ಬೇಡ, ಜಸ್ಟ್ 1 ನಿಮಿಷ ಕೈ ಆಡಿಸಿ ಇಳಿಸ್ಬಿಟ್ರೆ ಆತು. ಬದ್ನಿಕಾಯಿ ಜಾಸ್ತಿ ಮೆತ್ತಗೂ ಆಗಬಾರ್ದು, ಅಗದಿ ಗಟ್ಟಿನೂ ಆಗಬಾರ್ದು, ಸ್ವಲ್ಪ ಮೀಡಿಯಮ್ ಇರಬೇಕು. ಅಂದ್ರೆ ಈ ಪಲ್ಯದ ರುಚಿ ನೋಡ್ರಿ. ನಮ್ಮ ಕಡೆ ಏನಂದ್ರೆ ಅಮಾಸಿ ಹುಣ್ಣಿಮೆಗೆ ನಾವೇನು ಶೀರಾ ಶಾವಿಗೆ ಪಾಯಸ ಅಂಥೇಳಿ ದೇವ್ರ ನೈವೇದ್ಯಕ್ಕೆ ಏನಾರ ಪ್ರಸಾದ ಮಾಡ್ತೀವಲ್ಲ, ಕಂಪಲ್ಸರಿ ನಾವು ಯಾವುದೇ ಪ್ರಸಾದ ಮಾಡಿದರೂ ದೇವ್ರಿಗೆ ಅನ್ನದ ಮೇಲೆ ಒಂದೆರಡು ಬದ್ನಿಕಾಯಿ ಹೋಳು ಹಾಕಿನೇ ನಾವು ನೈವೇದ್ಯ ಮಾಡ್ತೀವಿ. ಸೊ ಆವಾಗ ಎಮರ್ಜೆನ್ಸಿಗೆ ಅಂತ ಹೇಳಿ ನಾವು ಈ ಥರ ಪಲ್ಯನ ಮಾಡಿ ದೇವ್ರಿಗೆ ನೈವೇದ್ಯನ ಮಾಡ್ತೀವಿ. ನಮ್ಮ ಮನೆಯೊಳಗೆ ಹಿಂಗೆ ಮಾಡ್ತಾರೆ. ಸೊ ಆಲ್ಮೋಸ್ಟ್ ಉತ್ತರ ಕರ್ನಾಟಕದೊಳಗೆ ಎಲ್ಲರೂ ಈ ಥರ ಪಲ್ಯನ ಮಾಡಿ ದೇವ್ರಿಗೆ ನೈವೇದ್ಯ ಮಾಡುವಂಥ ಒಂದು ಪದ್ಧತಿ ಐತಿ. ಸೊ ಅದರ ರುಚಿನೂ ಹಂಗೆ ಇರ್ತೈತೆ ರೀ. ಜಸ್ಟ್ ಒಂದು ಉಪ್ಪು ಖಾರ ಉಳ್ಳಾಗಡ್ಡಿ ಕರಿಬೇವು ಆ ಬದ್ನಿಕಾಯಿ ಟೇಸ್ಟ್ ನೋಡಿರಿ. ಸ್ಪೆಷಲಿ ಹಿಂಗೆ ಹಂಚು ಮೇಲೆ ಮಾಡ್ಕೊಂಡು ತಿಂದ್ರಂತೂ ಆಹಾ ಮಸ್ತ್ ಆಗ್ತದೆ. ನಾನಂತೂ ಇದನ್ನು ಕಟಕ್ ರೊಟ್ಟಿ ಜೊತೆ ತಿಂದಿದ್ದೆ. ಪಲ್ಯ ಆದಮೇಲೆ ಸಖತ್ತಾಗಿತ್ತು. ಸ್ವಲ್ಪ ಖಾರ ಖಾರ ಇತ್ತು, ಯಾಕಂದ್ರೆ ರುಚಿಗೆ ತಕ್ಕಷ್ಟು ಖಾರ ನಾ ಹಾಕ್ಕೊಂಡಿದ್ದೆ, ನನ್ನ ರುಚಿಗೆ ತಕ್ಕಷ್ಟು. ನೀವು ಖಾರನ ನಿಮಗೆ ಎಷ್ಟು ಬೇಕೋ, ಎಷ್ಟು ಖಾರ ತಿನ್ನೋಕ್ಕಾಗುತ್ತೆ ನೋಡ್ಕೊಂಡು ಖಾರನ ಸೇರಿಸ್ಕೊರಿ. ಸೊ ಬದ್ನಿಕಾಯಿ ಪಲ್ಯ ರೆಡಿ ಆಗದ. ನಾನು ಈಗ ಸ್ಟೋನ ಆಫ್ ಮಾಡಿದೆ. ಆಹಾ, ನೋಡೋಕ್ಕೂ ಎಷ್ಟು ಮಸ್ತ್ ಕಾಣತ್ತದ. ಅಗ್ದಿ ಸಿಂಪಲ್ಲಾಗಿ ಬರೀ ಒಂದು ಉಪ್ಪು ಖಾರದಾಗ ಅಡುಗೆ ಮಾಡ್ಕೊಂಡು ತಿನ್ನೋದಿದ್ರೆ ಟೈಮು ಸೇವ್ ಆಗ್ತದೆ, ಹೆಲ್ತಿಗೂ ಚಲೋ. ನೋಡಿರಿ, ಅಗದಿ ಸಿಂಪಲ್ಲಾಗಿ ಮಾಡುವಂಥ ಒಂದು ಬದ್ನೆಕಾಯಿ ಪಲ್ಯ ಅಂದ್ರೆ ಬದ್ನೆಕಾಯಿ ಸ್ಟೀರ್ ಫ್ರೈ ಅಂತಲೂ ನೀವು ಹೇಳಬಹುದು. ಬ್ರಿಂಜಲ್ ಸ್ಟೀರ್ ಫ್ರೈ, ಬದನೆಕಾಯಿ ಏನೋ ತಾಳಸಿದ ಪಲ್ಯ ಅಂತೆಲ್ಲ ಕರಿಬಹುದು. ನಾವು ಇದಕ್ಕೆ ಬದ್ನೆಕಾಯಿ ತಾಳ್ಸೋದು ಅಂತ ಹೇಳ್ತೀವಿ. ಭಾಳ ಟೇಸ್ಟ್ ಇರ್ತದೆ ರೀ, ಭಾಳ ರುಚಿ ಆಗ್ತದೆ. ಒಂದು ಸಲ ನೀವು ಇದನ್ನು ಮಾಡ್ಕೊಂಡು ತಿಂದು ನೋಡಿರಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನ್ನಾಗ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಾಗಿತ್ತು ಅಂತ.
ಹಂಗೆ ಪ್ಲೀಸ್ ಈ ವಿಡಿಯೋ ಲೈಕ್ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡೋದನ್ನು ಮರೆಯೋಕೆ ಹೋಗಬೇಡ್ರಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಕಂಟಿನ್ಯೂಸ್ ಆಗಿ ವಿಡಿಯೋನ ಹಾಕೋದಕ್ಕೆ ಪ್ರಯತ್ನನ ಮಾಡಾಕತ್ತೀನಿ. ನನಗೆ ಇಬ್ಬರು ಮಕ್ಕಳು, ನಂದು ಇನ್ನೂ 2 ವರ್ಷದ ಮಗ ಇದ್ದಾನೆ. ಸೊ ಅವನು ನನಗೆ ವಿಡಿಯೋಸ್ ಮಾಡೋಕೆ ಅಲೋ ಮಾಡೋಕತ್ತಿರಲಿಲ್ಲ, ಯಾಕಂದರೆ ಸಾಕಷ್ಟು ಟೈಮ್ ಅವರು ದೊಡ್ಡ ಮಗನಿಗೆ ಸಣ್ಣ ಮಗನಿಗೆ ಕೊಡೋದ್ರಿಂದ ನನಗೆ ವಿಡಿಯೋಸ್ ಹಾಕೋಕ್ಕೆ ಆಗಿರಲಿಲ್ಲ ಇಷ್ಟು ದಿನ. ಬಟ್ ಇನ್ಮೇಲೆ ನಾನು ಆದಷ್ಟು ಕನ್ಸಿಸ್ಟೆಂಟಾಗಿ ವಿಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಆಲ್ರೆಡಿ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋ ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ಇನ್ನು ಮುಂದೆ ಸಬ್ಸ್ಕ್ರೈಬ್ ಮಾಡುವಂತಹ ಅವ್ರಿಗೂ ಸಹಿತ, ಸಬ್ಸ್ಕ್ರೈಬ್ ಯಾರು ಮಾಡ್ತೀರೋ ಅವ್ರಿಗೂ ಸಹಿತ ಧನ್ಯವಾದನ ಹೇಳಿಕೊಂಡು ನಾನು ಇವತ್ತಿನ ಈ ವಿಡಿಯೋನ ಎಂಡ್ ಮಾಡಾಕತ್ತೀನಿ. ಸಿಗೋಣಂತ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದ. ದೇವರೆಲ್ಲರಿಗೂ ಒಳ್ಳೇದು ಮಾಡಿ.